ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ ಅಭಿಮಾನಿಗಳಿಗೆ ತಿಂಡಿಲೆ ಈ UK ಹುಡುಗ ಮಾಡುವ ತಿಂಡಿಲೆ ನಮಸ್ಕಾರಗಳು. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮುಂದೆ ಬರ್ತಕ್ಕಂತಹ 55 HPಯ ಒಂದಲ್ಲ ಎರಡು ಕಣಗಳನ್ನು ತಂದಿದ್ದೀವಿ. ಎರಡು ಕಣಗಳು ಎಲ್ಲಿದೆ, ಯಾವಾಗಿದೆ ಮತ್ತು ಪ್ರವೇಶ ಫೀ ಎಷ್ಟು ಮತ್ತು ಬಹುಮಾನವೆಷ್ಟಿದೆ ಮತ್ತು ಯಾವ ಊರಲ್ಲಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಎರಡು ಕಣದ ಅಪ್ಡೇಟ್ಗಳನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಏನಾದರೂ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡೋದಾದರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಹಾದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ಸ್ಥಳ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರ ಗ್ರಾಮದಲ್ಲಿ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ತಿಂಡಿ ಮಂದಿ. ಮತ್ತು ದಿನಾಂಕ ನೋಡೋದಾದರೆ ದಿನಾಂಕ ಸೋಮವಾರ 11/8/2025ರಂದು ಮಧ್ಯಾಹ್ನ 2 ಗಂಟೆಗೆ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಆರಂಭವಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ಹಾಗೆ ಪ್ರವೇಶ ಫೀ 1500 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಪ್ರಥಮ ಬಹುಮಾನ 20,000 ರೂಪಾಯಿಯನ್ನು ಇಟ್ಟಿದ್ದಾರೆ. ದ್ವಿತೀಯ ಬಹುಮಾನ 15,000 ರೂಪಾಯಿ, ಹಾಗೆ ತೃತೀಯ ಬಹುಮಾನ 10,000 ರೂಪಾಯಿ, ಹಾಗೆ ಚತುರ್ಥಿಯ ಬಹುಮಾನ 5,000 ರೂಪಾಯಿ. ಹೀಗೆ ಇಲ್ಲಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ದಿನಾಂಕ ಯಾವಾಗಪ್ಪ ಅಂತಂದ್ರೆ 11/8/2025ರಂದು ಈ ಕಣ ನಡೆಯುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ಕಣದ ತೂಕವನ್ನು ನೋಡೋದಾದರೆ ವೇಟ್ 4.5 ಟನ್ ಮಾತ್ರ ವೇಟ್ ಆಗಿರಬೇಕು ಫ್ರೆಂಡ್ಸ್. ಮತ್ತು ಇನ್ನು ಮುಂದೆ ಬರ್ತಕ್ಕಂತಹ ಕಣದ ಅಪ್ಡೇಟ್ ನೋಡೋಣ. ಈ ಒಂದು ಕಣ ಇತ್ತು. ಇನ್ನು ಮುಂದೆ ಬರ್ತಕ್ಕಂತಹ ಕಣ ಶ್ರೀ ಗಜಾನನ ಉತ್ಸವದ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ನಗರದ ರೇಣುಕಾ ನಗರದಲ್ಲಿ ಅಷ್ಟವಿನಾಯಕ ಯುವಕ ಮಂಡಳಿಯವರ ಆಶ್ರಯದಲ್ಲಿ ತೃತೀಯ ಬಾರಿಗೆ ಈ 55 HPಯ tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ ನೋಡೋದಾದರೆ ಶುಕ್ರವಾರ 29/8/2025ರಂದು ಮುಂಜಾನೆ 10 ಗಂಟೆಗೆ ರೇಣುಕಾ ನಗರ್ ಮೂಡಲಗಿ ಇಲ್ಲಿ ಈ ಕಣ 55 HPಯ ಕಣವನ್ನು ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ಇಲ್ಲಿನೂ ಕೂಡ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಪ್ರವೇಶ ಫೀ ಬಂದ್ಬಿಟ್ಟು 2,500 ರೂಪಾಯಿ ಪ್ರವೇಶ ಫೀ ಇದೆ. ಹಾಗೆ ರೀ ಎಂಟ್ರಿಗೆ 1500 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರಥಮ ಬಹುಮಾನ 45,000 ರೂಪಾಯಿ ಕಮಿಟಿ ವತಿಯಿಂದ ಇರುತ್ತೆ. ಹಾಗೆ ದ್ವಿತೀಯ ಬಹುಮಾನ 35,000 ರೂಪಾಯಿ ಇರುತ್ತೆ. ಹಾಗೆ ತೃತೀಯ ಬಹುಮಾನ 20,000 ರೂಪಾಯಿ ಇರುತ್ತೆ. ಹಾಗೆ ಚತುರ್ಥಿಯ ಬಹುಮಾನ 10,000 ರೂಪಾಯಿ ಇರುತ್ತೆ. ಹೀಗೆ ಇಲ್ಲಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ದಿನಾಂಕ 29/8/2025ರಂದು ಮುಂಜಾನೆ 10 ಗಂಟೆಗೆ ರೇಣುಕಾ ನಗರ್ ಮೂಡಲಗಿಯಲ್ಲಿ ಈ ಕಣ ಆರಂಭ ಆಗುತ್ತೆ ಫ್ರೆಂಡ್ಸ್. ಇಲ್ಲಿಯ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಈ ನಮ್ಮ ಕಣಕ್ಕೆ ಎಂಟ್ರಿ ಕೊಡ್ತಾವೆ ಫ್ರೆಂಡ್ಸ್. ಎಲ್ಲ ಅಭಿಮಾನಿಗಳು ಮತ್ತು ಇಲ್ಲಿಯ ಈ ಕಣದ ತೂಕ ವೇಟ್ ಇಲ್ಲಿನೂ ಕೂಡ 4.5 ಟನ್ ತೂಕ ವೇಟ್ ಇರಬೇಕಾಗಿರುತ್ತೆ ಫ್ರೆಂಡ್ಸ್ ಗಾಡಿ. ಹಾಗೆ ಇಲ್ಲಿ ಹುಕ್ ಬಾಕ್ಸ್ ಸೈಜ್ ನೋಡೋದಾದರೆ 24 ಇಂಚ್ ಮೇಲಿಂದ 36 ಇಂಚಿನವರೆಗೂ ಈ ಹುಕ್ ಬಾಕ್ಸ್ ಸೈಜ್ ಆ ಎಲ್ಲ ಗಾಡಿಗಳಿಗೆ ಅವಕಾಶ ಇದೆ ಫ್ರೆಂಡ್ಸ್. 24 ಇಂಚ್ ಹಿಡ್ಕೊಂಡು 36 ಇಂಚಿನ ತನಕ ಈ ನಮ್ಮ ಹುಕ್ ಬಾಕ್ಸ್ ಸೈಜ್ ಇದ್ದರೆ ನಡೆಯುತ್ತೆ. ಅದಕ್ಕಿಂತ ಹೆಚ್ಚಿದ್ದ ಗಾಡಿಗೆ ಅವಕಾಶವಿರುವುದಿಲ್ಲ ಫ್ರೆಂಡ್ಸ್. ಮತ್ತು ಇಲ್ಲಿ ಎಲ್ಲ ಉತ್ತರ ಕರ್ನಾಟಕದ ತಿಂಡಿ ಗಾಡಿಗಳು ಎಂಟ್ರಿ ಕೊಡ್ತಾವೆ. ಇಲ್ಲಿ ಎರಡು ಪ್ರಥಮ ಬಹುಮಾನ ಈ ಮೂಡಲಗಿ ನಗರದಲ್ಲಿ ಏನು 45,000 ರೂಪಾಯಿ ಇಟ್ಟರೆ ಇದು ಯಾರು ವಿನ್ ಆಗ್ತಾರೆ. ಹಾಗೂ ಡವಳೇಶ್ವರ ಗ್ರಾಮದಲ್ಲಿ 20,000 ರೂಪಾಯಿಯನ್ನು ಪ್ರಥಮ ಬಹುಮಾನವನ್ನಾಗಿಟ್ಟಿದ್ದಾರೆ. ಇದು ಯಾರು ವಿನ್ ಆಗ್ತಾರೆ ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಇಷ್ಟ ಆದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು.